ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ವೀಕ್ಷಕ ಬಂಧುಗಳೇ, ನಾವು ಈವರೆಗೆ ಆಧ್ಯಾತ್ಮಿಕ ಅಧ್ಯಯನವನ್ನ, ಆಧ್ಯಾತ್ಮಿಕ ಶಿಕ್ಷಣವನ್ನ ಅಲ್ಲಿ ಇಲ್ಲಿ ನೋಡಿದ್ದೇವೆ, ಕೇಳಿದ್ದೇವೆ. ದೊಡ್ಡ ದೊಡ್ಡ ವೇದಿಕೆಗಳ ಮೇಲೆ ಅಥವಾ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಆ ಸ್ವಾಮೀಜಿ ಮಾತಾಡಿದ್ದು, ಈ ಗುರೂಜಿ ಮಾತಾಡಿದ್ದು, ಹೀಗೆ ಹಾಗೆ ಅಂಥೇಳಿ ನಾವು ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಆಧ್ಯಾತ್ಮಿಕವನ್ನು ನಾವು ತಿಳ್ಕೊಂಡಿದ್ದೀವಿ. ಆದರೆ ಒಂದು ಆಧ್ಯಾತ್ಮಿಕ ಅಂತಕ್ಕಂಥದ್ದು ಸಂತೆ ಸುದ್ದಿ ಆಗಬಾರ್ದು. ಎಲ್ಲೋ ಹೇಳಿದ್ದು, ಎಲ್ಲೋ ಕೇಳಿದ್ದು, ಎಲ್ಲೋ ನೋಡಿದ್ದು ಆಗಬಾರ್ದು. ಆಧ್ಯಾತ್ಮಿಕ ಅಂತಕ್ಕಂಥದ್ದು ಒಂದು ಪರ್ಫೆಕ್ಟ್ ಶಿಕ್ಷಣ. ಅದು ಒಂದು ಪರ್ಫೆಕ್ಟ್ ಶಿಕ್ಷಣ. ಆ ಒಂದು ಪರ್ಫೆಕ್ಟ್ ಶಿಕ್ಷಣದ ಮೇಲೇನೆ ಆಧ್ಯಾತ್ಮಿಕ ಬೆಳಿಬೇಕು. ಆಧ್ಯಾತ್ಮಿಕ ಅಂತಕ್ಕಂಥದ್ದು ನಮ್ಮ ಜೀವನದ ತಳಹದಿ. ಆಧ್ಯಾತ್ಮಿಕ ಜೀವನದ ಮೇಲೆ, ಆಧ್ಯಾತ್ಮಿಕತೆಯ ಮೇಲೆ ನಮ್ಮ ಬದುಕನ್ನು ನಾವು ಕಟ್ಕೊಳ್ಬೇಕಾಗುತ್ತೆ. ಹೀಗಾಗಿ ಇವತ್ತು ಆಗಿರ್ತಕ್ಕಂಥ ಅನಾಹುತಗಳು ಏನಪ್ಪಾ ಅಂತಂದ್ರೆ, ಭೌತಿಕ ಪ್ರಪಂಚಕ್ಕೆ ಹೆಚ್ಚು ಅಂಟ್ಕೊಂಡಿರ್ತಕ್ಕಂಥ ನಾವು ಭೌತಿಕ ಪ್ರಪಂಚದ ಒಳಗಡೆನೆ ಒಂದು ಆಧ್ಯಾತ್ಮಿಕ ಪ್ರಪಂಚ ಇದೆ. ಆ ಆಧ್ಯಾತ್ಮಿಕ ನಮ್ಮ ಜನ್ಮಸಿದ್ಧ ಹಕ್ಕು, ನಮಗೆ ಬೇಕಾಗಿರ್ತಕ್ಕಂಥದ್ದು ಅನ್ನುವಂತಹ ವಿಚಾರವನ್ನು ನಾವು ಕಡೆಗಣಿಸ್ಬಿಡ್ತೀವಿ. ಆಕರ್ಷಣೆ, ಆಕರ್ಷಣೆ, ಆಕರ್ಷಣೆ. ಈ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲವೂ ಕೂಡ ಒಂದು ರೀತಿ ಮಾಯೆಯಾಗಿ ಮನುಷ್ಯನನ್ನ ಬಾಧಿಸ್ತಾ ಇರೋದ್ರಿಂದ ಮನುಷ್ಯ ಆ ಒಂದು ಮಾಯೆಯಿಂದ ಬಿಡಿಸ್ಕೊಂಡು ಈ ಆಧ್ಯಾತ್ಮಿಕದ ಕಡೆ ಬರೋದಕ್ಕೆ ಬಹಳ ಪ್ರಯತ್ನ ಪಡ್ತಾರೆ. ಅದಕ್ಕೆ ಪರಮಾತ್ಮನ ಒಂದು ಅನುಗ್ರಹವೂ ಬೇಕು, ನಮ್ಮ ಸಾಧನೆಯೂ ಬೇಕು, ಅಚಲವಾದಂಥ ನಿರ್ಧಾರ, ಕಠಿಣವಾದಂಥ ಪರಿಶ್ರಮ ಮತ್ತು ನಮ್ಮ ಮನಸ್ಸಿನ ಮೇಲೆ ಒಂದು ಹತೋಟಿ ನಮಗೆ ಬೇಕಾಗುತ್ತೆ ಬಂಧುಗಳೇ. ಅದರಿಂದ ನಾವು ಬಸವ ಟಿವಿನಲ್ಲಿ ಒಂದು ಹೊಸ ಪ್ರಯತ್ನವನ್ನ, ಪ್ರಯೋಗವನ್ನ ನಾವು ಮಾಡ್ತಾ ಇದ್ದೀವಿ. ಆಧ್ಯಾತ್ಮಿಕವನ್ನ ತರಗತಿಗಳ ಮುಖಾಂತರ, ಬೋರ್ಡ್ ಮೇಲೆ ಬರೆಯೋದ್ರ ಮುಖಾಂತರ, ಒಂದೊಂದು ಮಾತಿನ ಶಬ್ದವೂ ಸಹ ನೋಡುಗರ ಮನಸ್ಸನ್ನು ಮುಟ್ಟುವ ರೀತಿಯಲ್ಲಿ ನಾವು ಶಿಕ್ಷಣವನ್ನ ಕೊಡಬೇಕು. ಶರಣರ ಶಿಕ್ಷಣ ಏನಿದೆಯಲ್ಲ, ಈ ಶರಣರ ಶಿಕ್ಷಣವನ್ನ ಯಾರೂ ಕೂಡ ಈವರೆಗೆ ತರಗತಿಗಳ ಮುಖಾಂತರ ಕೊಡುವಂತಹ ಪ್ರಯತ್ನ ಮಾಡಲಿಲ್ಲ. ಬರೀ ಭಾಷಣಗಳು, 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 ಪ್ರವಚನಗಳು. ಅದು ಎಷ್ಟು ಜನಗಳಿಗೆ ಪರಿಣಾಮಕಾರಿಯಾಗಿ ತಲುಪಿಲ್ಲ ಅಂತಕ್ಕಂಥದ್ದು ನಮಗೊಂದು ದೊಡ್ಡ ನೋವು. ಬಂಧುಗಳೇ, ನಾವು ತಾವುಗಳು ಒಂದು ನೋಟ್ ಪ್ಯಾಡ್ ಇಟ್ಕೊಳ್ಳಿ ಎಲ್ಲರೂ. ನಮ್ಮ ತರಗತಿಗಳನ್ನು ತಾವು ಕೇಳುವಾಗ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವು ವಿಚಾರಗಳನ್ನ ಬರ್ಕೊಳ್ತಾ ಹೋಗ್ಬೇಕು. ನಾವಿವತ್ತು ಹೇಳಿದ್ದು ನೀವು ಕಿವಿ ಮೇಲೆ ಬೀಳ್ಬೋದು, ಆದರೆ ಜಾಸ್ತಿ ಹೊತ್ತು ನೆನಪಲ್ಲಿ ಇರುವುದಿಲ್ಲ. ಹೀಗಾಗಿ ಕೆಲವು ವಿಚಾರಗಳನ್ನ ನಾವು ಬರ್ಕೊಳ್ತಾ ಹೋಗ್ಬೇಕು. ಸರ್ವಜ್ಞ ಮೂರ್ತಿ ಹೇಳೋ ರೀತಿನಲ್ಲಿ ನಾವು ಎಲ್ಲ ರೀತಿ ಎಲ್ಲ ಕಡೆಯಿಂದ ಜ್ಞಾನವನ್ನ ಸಂಪಾದನೆ ಮಾಡಬೇಕು. ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ವಿದ್ಯಾಪರ್ವತವೇ ಆದ ಸರ್ವಜ್ಞ ಅಂತ ಹೇಳ್ತಾರಲ್ಲ, ಹಾಗೆ ಆಧ್ಯಾತ್ಮಿಕ ಅಂತಕ್ಕಂಥದ್ದು ಒಂದು ದಿನ ನಾವು ಅಡಿಗೆ ಮಾಡಿ ಊಟ ಮಾಡಿದ ಅಲ್ಲ ಅದು. ಆಧ್ಯಾತ್ಮಿಕ ಅಂತಕ್ಕಂಥದ್ದು ಅನುಭವ ಮತ್ತು ಅನುಭಾವ ಇವೆರಡನ್ನೂ ಸೇರ್ಕೊಂಡಾಗ ಇದು ಆಧ್ಯಾತ್ಮಿಕ ಆಗುತ್ತೆ. ಹೀಗಾಗಿ ದೈವ ಜ್ಞಾನ ಇದೆಯಲ್ಲ, ಅದು ಅಷ್ಟು ಸುಲಭನಾಗಿ ತಲೆ ಒಳಗಡೆ ಹೋಗಲ್ಲ, ಹೋದ್ರೂ ಜಾಸ್ತಿ ದಿನ ಉಳಿಯಲ್ಲ. ಹೀಗಾಗಿ ನಾವು ಸತತ ಪ್ರಯತ್ನದಿಂದ ನಾವು ದೈವ ಜ್ಞಾನವನ್ನು ನಾವು ಸಂಪಾದನೆ ಮಾಡಬೇಕಾಗಿದೆ ಬಂಧುಗಳೇ. ಇವತ್ತು ನಾವು ಈವರೆಗೆ ಮನುಷ್ಯ ಈ ಭೂಮಿ ಮೇಲೆ ಶಿಕ್ಷಣವನ್ನು ಕಲ್ತಿದ್ದಾನೆ. ಸುಮಾರು ಈಗ ಒಂದು ಸ್ವತಂತ್ರ ಪೂರ್ವ ತಗೊಂಡಾಗ ಶಿಕ್ಷಣದ ಮಟ್ಟ ತುಂಬಾ ಕಡಿಮೆ ಇತ್ತು. ಸ್ವತಂತ್ರ ನಂತರ ಟ್ವೆಂಟಿ ಟ್ವೆಂಟಿ ಬಂದಿದ್ದೀವಲ್ಲ ಈ ಒಂದು ವರ್ಷ, ಇಲ್ಲಿವರೆಗೆ ನಾವು ತೆಗೆದುಕೊಂಡಾಗ ಶಿಕ್ಷಣದ ಮಟ್ಟ ಬಹಳ ಆಗಿದೆ. ಆದರೆ ನಾವು ಎಂಥ ಶಿಕ್ಷಣವನ್ನ ನಾವು ಕಲ್ತಿದ್ದೇವೆ, ನಾವು ಪಡ್ಕೊಂಡಿದ್ದೀವಿ ಈ ನಾಗರಿಕ ಸಮಾಜ ಅಂತ ನಾವು ಒಂದು ಸ್ವಲ್ಪ ನೋಡೋಣ. ನಮ್ಮಲ್ಲಿ ಏನ್ ಕೊರತೆ ಇತ್ತು, ನಮ್ಮ ಶಿಕ್ಷಣದಲ್ಲಿ ಏನ್ ಕೊರತೆ ಇದೆ, ಯಾಕೆ ಮನುಷ್ಯ ವಿದ್ಯಾವಂತ ಆದ್ರೂ ಸಹ ಕೊಲೆಗಳು, ಸುಲಿಗೆಗಳು, ಅಪರಾಧಗಳು, ಕೋರ್ಟ್ ಕೇಸ್ಗಳು, ಪೊಲೀಸ್ ಕೇಸ್ಗಳು ಯಾಕೆ ಕಡಿಮೆ ಆಗಲಿಲ್ಲ? ಇವನು ಎಲ್ಲ ವಿಚಾರದಲ್ಲೂ ಕೂಡ ಆಹಾರ ಪದ್ಧತಿನಲ್ಲೂ ಸಹ ಅನೇಕ ಸಂಶೋಧನೆಗಳು ಮಾಡಿದ್ರು ಸಹ ಹಾಸ್ಪಿಟ್ಲ್ಗಳು, ಮೆಡಿಕಲ್ ಸ್ಟೋರ್ಗಳು ಯಾಕೆ ಕಡಿಮೆ ಆಗಲಿಲ್ಲ? ರೋಗಗಳು ಯಾಕೆ ಕಡಿಮೆ ಆಗಲಿಲ್ಲ? ಆಗಿದ್ದರೆ ನಾವು ಇಷ್ಟು ದಿನ ನಮ್ಮ ಶಿಕ್ಷಣದಲ್ಲಿ ನಾವು ಕಲ್ತಿದ್ದು ಏನು, ಏನನ್ನ ಕಲಿಬೇಕಾಗಿತ್ತು, ಏನ್ ಶಾರ್ಟೇಜ್ ಆಯ್ತಿಲ್ಲಿ ನಮ್ಮ ಶಿಕ್ಷಣದಲ್ಲಿ? ಮನುಷ್ಯನ ಬುದ್ಧಿಮಟ್ಟ ಮತ್ತೆ ಅವನ ಬದುಕು ಹಾಗೂ ಅವನ ಗುಣಮಟ್ಟ, ಮನುಷ್ಯನ ಗುಣಮಟ್ಟ ಯಾಕೆ ಇಂಪ್ರೂವ್ ಆಗಲಿಲ್ಲ? ನೈತಿಕ ಮೌಲ್ಯಗಳು ಯಾಕೆ ಕುಸಿತಾ ಇದ್ದಾವೆ? ಶಿಕ್ಷಣದಲ್ಲಿ ಏನ್ ಕೊರತೆ ಇರುವುದರಿಂದ ನೈತಿಕ ಮೌಲ್ಯಗಳು ಕುಸಿತಾ ಇದೆ? ಸಮಾಜದ ಸ್ವಾಸ್ಥ್ಯ ಯಾಕೆ ಕಡಿಮೆ ಆಗ್ತಾ ಇದೆ? ಇವೆಲ್ಲವನ್ನು ಕೂಡ ನಾವು ಚಿಂತನೆ ಮಾಡುವಂತಹ ಒಂದು ಸಂದರ್ಭ ನಮಗೆ ಬಂದಿದೆ. ನೋಡಿ ಬಂಧುಗಳೇ, ಈಗ ನಾವು ಶಿಕ್ಷಣವನ್ನು ನಾವು ಕಲ್ತಿದ್ದೀವಿ. ಎಂಥ ಶಿಕ್ಷಣ? ಜ್ಞಾನ ಶಿಕ್ಷಣವನ್ನ ನಾವು ಕಲ್ತಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಇವತ್ತಿನ ಶಿಕ್ಷಣದಿಂದ ನಾವು ಏನೆಲ್ಲ ಸಾಧನೆ ಮಾಡಿದ್ದೀವಿ ಅಂತಂದ್ರೆ, ಭೌತಶಾಸ್ತ್ರದಲ್ಲಿ ಬಹಳ ಮುಂದೆ ಹೋಗಿದ್ವಿ ನಾವು. ಇನ್ಫಾರ್ಮೇಶನ್ ಟೆಕ್ನಾಲಜಿ, ಇದರಲ್ಲಿ ನಾವು ಅನೇಕ ಭಾಗಗಳನ್ನ ಮಾಡ್ಕೊಂಡಿದ್ವಿ. ಮೆಕ್ಯಾನಿಕಲ್ ಇಂದ ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸು, ಹೀಗೆ ಏನೆಲ್ಲ ಮಾಡ್ಕೊಂಡಿದ್ದೀವಿ. ಮಾಡಿಕೊಂಡು ನಾವು ಏನೆಲ್ಲ ಯಂತ್ರಗಳನ್ನ ಕಂಡುಹಿಡ್ಕೊಂಡಿದ್ದೀವಿ ಅಂತಂದ್ರೆ, ಮೊದಲನೇದು ಮನುಷ್ಯ ನೀರಿನಲ್ಲಿ ನೀರಿನಲ್ಲಿ ಮುಳುಗಿ ಹತ್ತು ದಿನ ಹದಿನೈದು ದಿನ ನೀರಿನ ಒಳಗಡೆ ಇರಬಲ್ಲ, ಮೀನಿನಂತೆ ಈಜಬಲ್ಲ. ಅಂತಹ ಯಂತ್ರಗಳನ್ನ ಮನುಷ್ಯ ಕಂಡುಹಿಡ್ಕೊಂಡಿದ್ದಾನೆ. ಸಮುದ್ರದ ತಳದವರೆಗೆ ಹೋಗಿ ಬರ್ತಾ ಇದ್ದಾನೆ. ಅಷ್ಟು ಬುದ್ಧಿವಂತ ಆಗಿದ್ದಾನೆ. ಜೊತೆಗೆ ಸಮುದ್ರದ ತಳದಲ್ಲಿ ಅಲ್ಲಿ ಇರುವವನ ಜೊತೆಯಲ್ಲಿ ಭೂಮಿಯ ಮೇಲಿಂದ ಸಂಪರ್ಕವನ್ನ ಅವನು ಸಾಧಿಸ್ಕೊಳ್ತಾನೆ. ಎರಡನೆಯದು ಮೊಬೈಲು. ಮೊಬೈಲ್ ಫೋನು ಎಂತಹ ಒಂದು ದೊಡ್ಡ ಆವಿಷ್ಕಾರ ಅಂತಂತಂದ್ರೆ ಇಡೀ ಜಗತ್ತನ್ನ ಸೇರಿಸುತ್ತೆ. ಎಲ್ಲೋ ಅಮೆರಿಕದಲ್ಲೋ ಅಥವಾ ಅಂಟಾರ್ಟಿಕ್ನಲ್ಲೋ ಸಿಲೋನ್ನಲ್ಲೋ ಇನ್ನೆಲ್ಲೋ ಇದ್ದುಕೊಂಡು ಮನುಷ್ಯ ಇಲ್ಲಿವರೆಗೂ ಮಾತಾಡ್ತಾನೆ. ಲಕ್ಷ ಲಕ್ಷ ಕಿಲೋಮೀಟರ್ಗಳ ದೂರದಿಂದ ಮಾತಾಡುವಂತಹ ಒಂದು ಮಾಧ್ಯಮವನ್ನ ಕಂಡುಹಿಡ್ಕೊಂಡಿದ್ದಾನೆ ಈ ಮೊಬೈಲ್ ಫೋನಿಂದ. ಈ ಸಂಪರ್ಕ ಮಾಧ್ಯಮ ಇದೆಯಲ್ಲ, ಇದು ಒಂದು ದೊಡ್ಡ ಸಂಪರ್ಕ ಮಾಧ್ಯಮವನ್ನ ಅವನು ಪಡ್ಕೊಂಡಿದ್ದಾನೆ. ಮತ್ತೆ ದೂರದರ್ಶನ ಕಿಲೋಮೀಟರ್ ಗಟ್ಟಲೆ, ಲಕ್ಷ ಲಕ್ಷ ಕಿಲೋಮೀಟರ್ ಗಟ್ಟಲೆ ದೂರ ಇರ್ತಕ್ಕಂಥ ಬಹುದೂರದ ಕಾರ್ಯಕ್ರಮಗಳನ್ನ, ಘಟನೆಗಳನ್ನ ನೇರವಾಗಿ ಕುಂತಿದ್ದ ಜಾಗದಲ್ಲಿ ನೋಡುವಂತಹ ಯಂತ್ರಗಳನ್ನ ಮನುಷ್ಯ ಕಂಡಿಡ್ಕೊಂಡಿದ್ದಾನೆ. ಇನ್ನು ಕಂಪ್ಯೂಟರ್, ಈ ಕಂಪ್ಯೂಟರ್ ಅನ್ನೋದು ಒಂದು ಮೈಂಡ್ ಅಂತಲೇ ಹೇಳ್ಬೋದು, ಮೆದುಳಂತಲೇ ಹೇಳ್ಬೋದು. ಈ ಮೆದುಳನ್ನ ಮನುಷ್ಯ ಕಂಡುಹಿಡ್ಕೊಂಡು ಅವನ ಮೆದುಳಿಗೆ ಪರ್ಯಾಯವಾಗಿ ಸಬ್ಸ್ಟಿಟ್ಯೂಟ್ ಆಗಿ ಇವತ್ತು ಈ ಕಂಪ್ಯೂಟರ್ ಅನ್ನ ಬಳಸ್ಕೊಳ್ತಾ ಇದ್ದಾರೆ. ಇವೆಲ್ಲ ಸಾಮಾನ್ಯ ವಿಚಾರಗಳಲ್ಲ. ಮನುಷ್ಯನ ಬುದ್ಧಿ ಎಲ್ಲಿವರೆಗೂ ಬೆಳೆದಿದೆ, ಏನೆಲ್ಲ ಮಾಡಬಹುದು ಎಂಬುದನ್ನ ಈಗಾಗಲೇ ಮಾಡಿ ತೋರಿಸಿದ್ದಾನೆ. ಇದು ಜೊತೆಗೆ ಏನ್ ಮಾಡ್ದ, ಮಂಗಳ ಗ್ರಹಕ್ಕೆ ಹೋದ, ಬೇರೆ ಬೇರೆ ಗ್ರಹಗಳಿಗೆಲ್ಲ ಹೋದ, ಅಲ್ಲಿಯವರೆಗೆ ಸಂಪರ್ಕವನ್ನು ಸಾಧಿಸಿದ. ಇದು ಮನುಷ್ಯನ ಪ್ರಗತಿ. ಇದನ್ನ ಪ್ರಗತಿ ಅನುಭವದ ಇಲ್ವಾ ಅನ್ನುವಂಥದ್ದನ್ನು ಆಮೇಲೆ ವಿಚಾರ ಮಾಡೋಣ. ಇನ್ನು ನಮ್ಮ ಭೌತಶಾಸ್ತ್ರ ಐ ಟಿನಲ್ಲಿ ನಾವಿಷ್ಟೆಲ್ಲ ಮುಂದುವರೆದಿದ್ರೆ, ಇನ್ನು ನಾವು ಜೀವಶಾಸ್ತ್ರ, ಈ ಜೀವಶಾಸ್ತ್ರ, ಬಯೋಟೆಕ್ನಾಲಜಿ, ಈ ಬಯೋಟೆಕ್ನಾಲಜಿಯಲ್ಲಿ ನಾವು ಏನು ಸಾಧನೆ ಮಾಡಿದ್ದೀವಿ ಅನ್ನೋದಾದ್ರೆ, ನಾವು ಅಂಗಾಂಗ ಕೃಷಿ, ಅಂಗಾಂಗಗಳನ್ನು ಕೃಷಿ ಮಾಡಿದ್ದೀವಿ. ಅದರಲ್ಲಿ ಟಿಶ್ಯೂ ಕಲ್ಚರ್ ಅಂತ ಹೇಳ್ತೀವಿ. ನೋಡಿ, ಒಂದು ಅದ್ಭುತ ಸಾಧನೆ ಅಂತಂದ್ರೆ, ಒಂದು ಸಸ್ಯವನ್ನ ನಾವು ಸಸ್ಯದ ಎಲೆಯಿಂದಲೇ ತಯಾರು ಮಾಡ್ತಾ ಇದ್ದೀವಿ. ಈ ಬಾಳೆ ಹಣ್ಣು ನೋಡಿರ್ಬೋದು, ಬಾಳೆಹಣ್ಣಿನ ಸಸಿಯನ್ನ ಬಾಳೆ ಗಿಡದ ಆ ಎಲೆ ಇರುತ್ತಲ್ಲ, ಆ ಎಲೆಯಿಂದಲೇ ಉತ್ಪತ್ತಿ ಮಾಡ್ತಾ ಇದ್ದಾರೆ. ಅದಕ್ಕೆ ಟಿಶ್ಯೂ ಕಲ್ಚರ್ ಬಾಳೆ ಅಂತೇಳಿ ಕೂಡ ಹೇಳ್ತಾರೆ. ಈ ರೀತಿ ಕಸಿ ಮಾಡುವಂತಹ ತಳಿಗಳನ್ನ ಬಹಳ ಅದ್ಭುತವಾಗಿ ಕಂಡುಹಿಡಿದಿದ್ದಾರೆ. ಮೊದಲು ಬೀಜ ಬೇಕಾಗಿತ್ತು, ಇಲ್ಲಾಂದ್ರೆ ಕಾಂಡ ಬೇಕಾಗಿತ್ತು, ಇಲ್ಲಾಂದ್ರೆ ಬೇರಾದ್ರೂ ಬೇಕಾಗಿತ್ತು. ಎಲೆಯಿಂದ ಎಲೆಯಿಂದ ಸಸ್ಯವನ್ನ ತಯಾರು ಮಾಡುವಂತಹ ಲೆವೆಲ್ಗೆ ನಮ್ಮ ತಂತ್ರಜ್ಞಾನ, ಕೃಷಿ ತಂತ್ರಜ್ಞಾನ ಬೆಳ್ಕೊಂಡೋಗಿದೆ. ಇನ್ನು ಹೈಬ್ರಿಡ್ ತಳಿ, ಹೈಬ್ರಿಡ್ ತಳಿ ಅಂತಕ್ಕಂಥದ್ದು ಈ ಪ್ರಪಂಚದಲ್ಲೇನೆ ಅತಿ ದೊಡ್ಡ ಸಂಶೋಧನೆ. ಅದು ಬೆಳೀತಾ ಇರ್ತಕ್ಕಂಥ ಜನಸಂಖ್ಯೆಗೆ ಹೈಬ್ರಿಡ್ ತಳಿ ಇಲ್ಲ ಅಂದಿದ್ರೆ ಬಹಳ ಕಷ್ಟ ಆಗ್ತಾ ಇತ್ತು, ಹೊಟ್ಟೆಗೆ ಊಟ ಸಿಗ್ತಿರ್ಲಿಲ್ಲ. ಒಂದು ಕಾಲದಲ್ಲಿ ಹೇಳೋರು, ನೋಡ್ರಪ್ಪ ಮುಂದೆ ಆಹಾರದ ಕೊರತೆ ಹೆಚ್ಚಾಗುತ್ತೆ, ಜನಗಳಿಗೆ ಆಹಾರನೇ ಸಿಕ್ಕುದಿಲ್ಲ ಅಂತ ಒಂದು ಪರಿಸ್ಥಿತಿ ಬರ್ತದೆ, ಆಹಾರಕ್ಕೆ ಕಿತ್ತಾಡೋ ಪರಿಸ್ಥಿತಿ ಬರ್ತದೆ ಅಂತಂದ್ರು. ಆದ್ರೆ ಹೈಬ್ರಿಡ್ ತಳಿ ಕಂಡಿಡ್ದಿದ್ರಿಂದ ನಾವು ಆಹಾರ ಪದಾರ್ಥಗಳನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ, ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೀವಿ. ಆಹಾರದ ಕೊರತೆ ನೀಗಿದೆ ಈ ಹೈಬ್ರಿಡ್ ತಳಿಯನ್ನ ಕಂಡುಹಿಡಿದಿರೋದ್ರಿಂದ. ಮತ್ತೆ ಹಿಂದೆ ಪ್ರಣಾಳ ಶಿಶು, ಪ್ರಣಾಳ ಶಿಶುವನ್ನು ಕೂಡ ನಾವು ಕಂಡುಹಿಡಿದಿದ್ದೀವಿ. ಯಾರದ್ದೋ ಒಂದು ವೀರ್ಯ ಹಣವನ್ನು ತೆಗೆದುಕೊಂಡು ಬಂದು ಆ ವೀರ್ಯಾಣುಗೆ ಆ ಡೆವಲಪ್ ಮಾಡಿ ಮತ್ತೆ ಅದಕ್ಕೆ ಗರ್ಭಕ್ಕೆ ಸೇರಿಸಿ ಅಲ್ಲಿ ಶಿಶುವನ್ನ ಕೃತಕವಾಗಿ ತಯಾರು ಮಾಡುವಂತಹ ವ್ಯವಸ್ಥೆಯನ್ನು ಸಹ ನಾವು ಪ್ರಣಾಳ ಶಿಶುವಿನಲ್ಲಿ ನಾವು ಕಂಡುಕೊಂಡಿದ್ದೀವಿ. ಮತ್ತೆ ಇನ್ನು ತದ್ರೂಪ ಪ್ರಾಣಿ ಸೃಷ್ಟಿ, ಈ ತದ್ರೂಪ ಪ್ರಾಣಿ ಸೃಷ್ಟಿ ಕ್ಲೋನಿಂಗ್, ಈಗ ಒಬ್ಬ ಮನುಷ್ಯ ಹೇಗಿದ್ದಾನೋ ಅದೇ ರೀತಿ ಇನ್ನೊಬ್ಬ ಮನುಷ್ಯನನ್ನ ತಯಾರು ಮಾಡಿಬಿಡ್ತಾರೆ. ಅವನಲ್ಲಿ ಇವನಲ್ಲಿ ಏನು ವ್ಯತ್ಯಾಸಗಳಿರುವುದಿಲ್ಲ, ಡಿಟೋ ಡಿಟೋ ಹಾಗಾಗೇನೆ ಆ ರೀತಿಯ ಒಂದು ತಂತ್ರಜ್ಞಾನವನ್ನ ಕಂಡಿಡ್ಕೊಂಡಿದ್ದಾರೆ. ಇದನ್ನೇನಾದ್ರೂ ಬಿಟ್ರೆ ದೊಡ್ಡ ಅನಾಹುತ ಆಗ್ಬಿಡ್ತದೆ. ಒಂದೇ ತರ ಇರ್ತಕ್ಕಂಥ ಮನುಷ್ಯ ನಾಲ್ಕು ಐದು ಜನ ಸೃಷ್ಟಿ ಮಾಡಿಬಿಟ್ರೆ ಹೆಂಗೆ, ಯಾರೋ ಒಬ್ಬ ಅಪರಾಧ ಮಾಡ್ತಾನೆ, ಯಾರನ್ನಂತ ಹಿಡಿಯೋದು ಅತಿ ದೊಡ್ಡ ಅನಾಹುತನೇ ಆಗುವಂತಹ ಒಂದು ವ್ಯವಸ್ಥೆಯನ್ನ ನಾವು ಮನುಷ್ಯ ಕಂಡಿಡ್ಕೊಂಡಿದ್ದಾನೆ. ಇದ್ರ ಜೊತೆಗೆ ಕಂಡಿಡ್ಕೊಂಡಿರ್ತಕ್ಕಂಥದ್ದು ಬಾಂಬು, ಅಣು ಬಾಂಬು, ತನ್ನ ನಾಶವನ್ನ ತಾನೇ ಮಾಡಿಕೊಳ್ಳುವಂತಹ ಒಂದು ಅಪಾಯವಾದಂತಹದ್ದು ಸೃಷ್ಟಿಯನ್ನು ಸಹ ಅವನು ಮಾಡಿಕೊಂಡು ಇಟ್ಕೊಂಡಿದ್ದಾನೆ. ಹಂಗಾದ್ರೆ ಇದೆಲ್ಲವೂ ಕೂಡ ಶಿಕ್ಷಣ, ನಮ್ಮ ಜ್ಞಾನಕ್ಕೆ ಮಿತಿಮೀರಿದಂತಹ ಶಿಕ್ಷಣ ಅಂತ ನಾವು ಅನ್ಕೊಂಡಿದ್ರೆ, ಇಂತಹ ಎಲ್ಲ ಸಂಶೋಧನೆಗಳನ್ನ ಮಾಡಲು ನಮಗೆ ಒಬ್ಬ ಮನುಷ್ಯ ಬೇಕಲ್ಲ, ಆ ಮನುಷ್ಯನ ಶರೀರ ಬೇಕಲ್ಲ, ಆ ಮನುಷ್ಯನನ್ನ ಆ ಶರೀರವನ್ನ ತಯಾರು ಮಾಡಿದವರು ಯಾರು? ಇದು ಭಾರಿ ಮುಖ್ಯ. ಇಷ್ಟೆಲ್ಲ ಹೇಳ್ಬಿಟ್ವಿ, ಮನುಷ್ಯ ಇಷ್ಟೆಲ್ಲ ಸಂಶೋಧನೆ ಮಾಡಿದಾನೆ, ಕಂಡುಹಿಡಿದಿದ್ದಾನೆ ಅಂತ ಹೇಳ್ಬಿಟ್ಟು ನಾವು ಮೆಚ್ಕೊಂಡ್ಬಿಟ್ವಿ. ಆದ್ರೆ ಇಂಥ ಒಬ್ಬ ಮನುಷ್ಯನನ್ನ, ಇಂತಹ ಶರೀರವನ್ನ ತಯಾರು ಮಾಡಿದವ್ರು ಯಾರು? ಇಂತಹ ಶರೀರವನ್ನ ರಚನೆ ಮಾಡಿದವ್ರು ಯಾರು? ಅದು ಬೇಕಲ್ಲ ನಮ್ಗೆ. ನಾವ್ ಅನ್ಕೊಳ್ತೀವಿ ಮನುಷ್ಯ ಮನುಷ್ಯನೇ ಮಾಡಿದ್ದು, ಮನುಷ್ಯ ದೇವ್ರಿಗಿಂತ ದೊಡ್ಡವನು ನೋಡಿ, ಎಂತಂತದ್ದು ಕಂಡುಹಿಡಿದಾನೆ, ಅವನ ಶಕ್ತಿ ನೋಡ್ರಿ, ಮನುಷ್ಯನ ಬುದ್ಧಿಶಕ್ತಿ ನೋಡ್ರಿ ಅಂತ ಅಂದ್ರೆ ಅದು ತಪ್ಪಾಗುತ್ತೆ. ಮನುಷ್ಯನನ್ನ ತಯಾರು ಮಾಡಿದ್ದಕ್ಕೆ ಆ ಮನುಷ್ಯ ಇಷ್ಟೆಲ್ಲ ತಯಾರು ಮಾಡ್ದ. ಇಂತಹ ಬುದ್ಧಿಶಾಲಿ, ಬುದ್ಧಿವಂತಹ, ಚಾಣಾಕ್ಷ, ಚತುರ ಮನುಷ್ಯನನ್ನ ತಯಾರು ಮಾಡಿದ್ ಯಾರು ಅನ್ನುವಂಥದ್ದು ಒಂದು ಪ್ರಶ್ನೆ. ಈ ಮನುಷ್ಯನನ್ನ ತಯಾರು ಮಾಡಿದ್ದು ಪರಮಾತ್ಮ, ಆ ನಿರಾಕಾರ ಪರಮಾತ್ಮ ಶಿವ. ಆ ಮನುಷ್ಯನನ್ನು ಹೇಗೆ ತಯಾರು ಮಾಡ್ದ ಅಂದ್ರೆ ಬಹುಕೋಟಿ ಅಣುಗಳ ಸಂಗಮ. ಈ ಶರೀರ ಏನಿದೆ, ಈ ಶರೀರ ಸುಮ್ಮನೆ ಹಾಗಿಲ್ಲ, ಇದು ಎಷ್ಟೋ ಕೋಟಿ ಕೋಟಿ ಅಣುಗಳು, ಜೀವಕೋಶಗಳ ಸಂಗಮ ಇದು. ಆ ಸಂಗಮದಿಂದ ದೇವರು ಈ ಶರೀರವನ್ನ ರಚನೆ ಮಾಡ್ದ. ಜೊತೆಗೆ ಈ ಪಂಚಭೂತಗಳ ಅಂಶದಿಂದಲೂ ಸಹ ಈ ಶರೀರವನ್ನ ತಯಾರು ಮಾಡಿದ್ದಾನೆ. ಪಂಚಭೂತ ಅಂಶಗಳು ಅಂತಂದ್ರೆ ಈಗ ಭೂಮಿ, ಆ ಭೂಮಿಯ ಸತ್ವದಿಂದ ಈ ಶರೀರ ತಯಾರಾಗಿದೆ. ಒಳಗಡೆ ಇರ್ತಕ್ಕಂಥ ಮೂಳೆಗಳು ಏನಿದೆಯಲ್ಲ ಅದು ಭೂಮಿ ಸತ್ವದಿಂದ ಕೂಡಿದೆ ಅಂತ ಹೇಳ್ತಾರೆ. ಮತ್ತೆ ಬೆಂಕಿ, ಆ ಬೆಂಕಿ ನೋಡಿ, ಮನುಷ್ಯ ಯಾವಾಗಲೂ ಕೂಡ ಬಿಸಿಯಾಗಿರ್ತಾನೆ. ಒಂದು ವೇಳೆ ಅವನು ತಣ್ಣಗಾದ ಅಂದ್ರೆ ಏನ್ ಮಾಡ್ತಾರೆ, ಎತ್ಕೊಂಡು ಹೋಗ್ರಿ ಅಂತಾರೆ. ಯಾವಾಗಲೂ ಬಿಸಿ, ಎಲ್ಲಿಂದ ಬಂತು ಆ ಬಿಸಿ, ಹೇಗೆ ಅವನು ಒಳಗಡೆ ಅವನು ಯಾವಾಗಲೂ ಬಿಸಿ ಇರ್ಲಿಕ್ಕೆ ಸಾಧ್ಯ? ಇನ್ನು ವಾಯು, ವಾಯು ಪ್ರತಿಯ ಕಣ ಕಣಗಳಲ್ಲೂ ಸಹ ವಾಯು ಅಂಶ ತುಂಬಿಕೊಂಡಿದೆ. ನೀರು, ನೀರಿಲ್ಲದೆ ಇದ್ರೆ ಮನುಷ್ಯ ಬದುಕುವುದೇ ಇಲ್ಲ. ಆ ನೀರಿನ ಅಂಶವೂ ಕೂಡ ಈ ಶರೀರದಲ್ಲಿ ತುಂಬಿಕೊಂಡಿದೆ. ಮತ್ತೆ ಆಕಾಶ, ಈ ಆಕಾಶ ಅಂತಕ್ಕಂಥದ್ದು ಈ ಪಂಚಭೂತಗಳಲ್ಲಿ ಏನು ನಾಲ್ಕು ನಾವು ಹೇಳಿದ್ವಿ, ಅದರಲ್ಲಿ ಐದನೆಯದು ಆಕಾಶ. ಈ ಆಕಾಶ ತತ್ವ ಅನ್ನುವಂಥದ್ದು ಈ ಮೆದುಳು. ಈ ಮೆದುಳಿನಲ್ಲಿ ಒಂದು ಚೈತನ್ಯ ಇದೆ. ಆ ಚೈತನ್ಯನ ನಾವು ಪರಮಾತ್ಮನ ಚಿದಂಶ, ಚಿದ್ರೂಪ, ಚಿತ್ ಬೆಳಕು ಆ ಒಂದು ಪರಾತ್ಪರ ವಸ್ತುವಿನ ಶಕ್ತಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ಆ ಚೈತನ್ಯ, ಆ ಚೈತನ್ಯವನ್ನ ನಾವೇ ನಾವು ಹೇಳಲಿಕ್ಕೆ ಬರುವುದಿಲ್ಲ. ಅದಕ್ಕೋಸ್ಕರ ಅದು ಆಕಾಶ ತತ್ವ ಎಂಬುದಾಗಿ ನಾವು ಹೇಳ್ತೀವಿ. ಆಕಾಶ ತತ್ವ ಇಲ್ಲ ಅಂತಂದ್ರೆ ಇನ್ನ ಉಳಿದಂತಹ ನಾಲ್ಕು ತತ್ವಗಳಿದೆಯಲ್ಲ, ಅವು ಏನೇನು ಕೆಲಸ ಮಾಡೋದಿಲ್ಲ. ಹೀಗೆ ಪಂಚಭೂತಗಳಿಂದ ನಿರ್ಮಾಣವನ್ನ ಈ ಶರೀರವನ್ನು ಪರಮಾತ್ಮ ಮಾಡಿದ್ದಾನೆ. ಈ ಶರೀರ ಹೆಂಗಿದೆಯಪ್ಪ ಅಂತಂದ್ರೆ ಇದು ಮಾತನಾಡುತ್ತೆ, ಮಾತನಾಡುವ ಶರೀರ. ಈಗ ನೋಡಿ, ನಾನು ನಿಮ್ ಜೊತೆ ನಾನು ಮಾತಾಡ್ತಾ ಇದ್ದೀನಿ, ಶರೀರ ಮಾತಾಡ್ತಾ ಇದೆ, ಶರೀರದ ಅಂಗಾಂಗಗಳು ಆಕ್ಷನ್ ಮಾಡ್ಕೊಂಡು ತಮ್ಮ ಜೊತೆ ಮಾತಾಡ್ತಾ ಇದ್ದಾವೆ. ಅಂತ ಶರೀರವನ್ನ ಪರಮಾತ್ಮ ಕ್ರಿಯೇಟ್ ಮಾಡಿದ್ದಾನೆ. ಇನ್ನು ಸ್ವಯಂ ಚಾಲಿತ ಕ್ರಿಯೆ ಇದೆ ಇದಕ್ಕೆ. ಎಲ್ಲೋ ನಾವು ಸ್ವಲ್ಪ ಕುಯ್ಕೊಂಡ್ವಿ ಅಂತ ಇಟ್ಕೊಳ್ಳಿ, ಅದೇ ಬೆಸ್ಕೊಳ್ಳುತ್ತೆ, ಅದೇ ಹೊಲಿಗೆ ಹಾಕೊಳ್ಳುತ್ತೆ, ಅದೇ ಒಂದು ಜೀವಾಣುಗಳು ಇನ್ನೊಂದು ಜೀವಾಣು ಜೀವಕೋಶಗಳ ಜೊತೆನಲ್ಲಿ ಬೆರೆತು ಅವು ಸಮ ಮಾಡ್ಕೊಳ್ತವೆ, ತಮ್ಮ ತಮ್ಮ ಕೆಲಸವನ್ನ ಅವೇ ಮಾಡ್ಕೊಳ್ತವೆ. ಈಗ ನೋಡಿ ಹೆಂಗೆ ಈ ಶರೀರ ಮಾತಾಡುತ್ತೆ ಅಂತಂತಂದ್ರೆ, ನಮ್ಗೆ ಬಾಯಾರಿಕೆ ಆಗ್ತಾ ಐತೆ ಅಂತ ಹೇಳೋದಿಲ್ವಾ? ನಮ್ಗೆ ಒಳಗಡೆಯಿಂದ ನಮ್ಗೆ ಫೀಲಿಂಗ್ ಬರೋದಿಲ್ವಾ ಬಾಯಾರಿಕೆ ಆಗ್ತಾ ಐತೆ ಅಂತ? ಅದು ಶರೀರ ಹೇಳುತ್ತೆ, ನನಗೆ ನೀರು ಬೇಕು ಅಂತ. ಹಸಿವಾಗಿದೆ, ಆಹಾರ ಕೊಡಿ ಅಂತ ಹೇಳುತ್ತೆ. ಆ ತರ ಫೀಲಿಂಗ್ ಉಂಟು ಮಾಡುತ್ತೆ. ನಾನು ಮಲ ವಿಸರ್ಜನೆ ಮಾಡಬೇಕು ಅಂತ ಹೇಳ್ತದೆ, ಮೂತ್ರ ವಿಸರ್ಜನೆ ಮಾಡಬೇಕು ಅಂತ ಹೇಳ್ತದೆ. ನೋಡಿ, ರಾತ್ರಿ ನೀವು ಮಲಗಿರುವಾಗ ಹನ್ನೆರಡು ಗಂಟೆ ರಾತ್ರಿ, ಮೂರು ಗಂಟೆ ರಾತ್ರಿನಲ್ಲಿ ನಿಮ್ಮನ್ನ ಎಬ್ಬರಿಸ್ಬಿಟ್ಟು ಆಚೆ ಕರ್ಕೊಂಡು ಹೋಗುತ್ತೆ ಮೂತ್ರ ಮಾಡ್ಲಿಕ್ಕೆ. ಇದು ಸ್ವಯಂ ಚಾಲಿತವಾಗಿದೆ. ಪರಮಾತ್ಮ ಆ ರೀತಿ ಸಿಸ್ಟಮ್ಯಾಟಿಕ್ ಆಗಿ ಶರೀರವನ್ನ ಮಾಡಿದ್ದಾನೆ. ಆ ರೀತಿ ಇದು ಈ ಶರೀರ ಸ್ವಯಂ ಚಾಲಿತವಾಗಿ ಅದರ ಕೆಲಸವನ್ನ ಅದೇ ಮಾಡ್ಕೊಳ್ಳುತ್ತೆ. ಇನ್ನ ಈ ಶರೀರದಲ್ಲಿ ಡಿ ಎನ್ ಎ, ಮನುಷ್ಯನ ವಂಶವಾಹಿನಿ ಯಾವ ರೀತಿ ಒಂದು ಜನರೇಷನ್ ಇಂದ ಒಂದು ಜನರೇಷನ್ಗೆ ಹೋಗುತ್ತೆ, ಒಂದು ತಂದೆಯಿಂದ ಹೇಗೆ ಮಕ್ಕಳು ಬಂದಾಗ ಆ ಮಕ್ಕಳಲ್ಲಿ ಇರ್ತಕ್ಕಂಥ, ಆ ತಂದೆಯಲ್ಲಿರ್ತಕ್ಕಂಥ ಡಿ ಎನ್ ಎಗಳು, ವಂಶವಾಹಿನಿಗಳು ಹೆಂಗೆ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋದನ್ನು ಕೂಡ ಈ ಶರೀರದಲ್ಲಿ ಭಗವಂತ ಇಟ್ಟಿದ್ದಾನೆ. ಇನ್ನು ಪ್ರತ್ಯೇಕ ಧ್ವನಿ, ಈ ಭೂಮಿಯ ಮೇಲೆ ಎಷ್ಟು ಕೋಟಿ ಜನಸಂಖ್ಯೆ ಇದೆಯೋ ಅಷ್ಟು ಕೋಟಿ ಜನಸಂಖ್ಯೆಗೂ ಕೂಡ ಪರಮಾತ್ಮ ಅವರದ್ದೇ ಆದಂತಹ ಪ್ರತ್ಯೇಕವಾದಂತಹ ಧ್ವನಿಯನ್ನ ಕೊಟ್ಟಿದ್ದಾನೆ. ಇದು ಬಹಳ ಬಹಳ ವಿಚಿತ್ರ, ಬಹಳ ನೆನೆಸ್ಕೊಂಡ್ರು ಕೂಡ ಇದು ಊಹೆ ಮಾಡ್ಲಿಕ್ಕೆ ಆಗುದಿಲ್ಲ. ಅಂತಹ ಒಂದು ಪ್ರತ್ಯೇಕವಾದಂತಹ ಧ್ವನಿಯನ್ನ ಪ್ರತಿಯೊಬ್ಬ ಮನುಷ್ಯನಿಗೂ, ಇವ್ರಿಗಿದ್ದಂಥ ಧ್ವನಿ ಅವ್ರಿಗಿರೋದಿಲ್ಲ, ಅವ್ರಿಗಿದ್ದಂಥ ಧ್ವನಿ ಅವ್ರಿಗಿರೋದಿಲ್ಲ. ನಂತರ ಪ್ರತ್ಯೇಕ ಕಣ್ಣು, ಪ್ರತ್ಯೇಕ ಒಬ್ಬರ ಕಣ್ಣಿದ್ದಂಗೆ ಇನ್ನೊಬ್ಬರ ಕಣ್ಣಿರುವುದಿಲ್ಲ. ಅದಕ್ಕೋಸ್ಕರನೇ ಈಗ ಮೊನ್ನೆ ನಮ್ಮ ಆಧಾರ್ ಕಾರ್ಡ್ಗಳು ಇವೆಲ್ಲ ಬಂತಲ್ಲ, ಆಧಾರ್ ಕಾರ್ಡಲ್ಲಿ ಕಣ್ಣನ್ನು ತಗೊಳ್ತಾರೆ ಫೋಟೋ. ಯಾಕೆ ಅಂತಂದ್ರೆ ನಾವು ಎಲ್ಲೇ ಯಾವುದೇ ಒಂದು ಸುಳ್ಳು ಹೇಳ್ಬಿಡ್ಬೋದು, ಇದು ನಾನಲ್ಲ, ಇದು ನಾನಲ್ಲ, ಇದು ನನ್ನ ಮುಖ ಅಲ್ಲ.
ಅಥವಾ ನಾನು ಹಿಂಗಿಲ್ವೇ ಇಲ್ಲ, ಯಾರೋ ಇದನ್ನ ಡೂಪ್ ಮಾಡಿಬಿಟ್ಟಿದ್ದಾರೆ, ಯಾರೋ ಇದನ್ನ ಗ್ರಾಫಿಕಲ್ಲಿ ಹಿಂಗ್ ಮಾಡಿಬಿಟ್ಟಿದ್ದಾರೆ, ಹಂಗ್ ಮಾಡ್ಬಿಟ್ಟಿದ್ದಾರೆ, ನಾನು ಅಲ್ವೇ ಅಲ್ಲ ಅಂತ ಹೇಳ್ಬಿಡ್ಬೋದು. ಆದರೆ ಪರಮಾತ್ಮ ಇಟ್ಟಿರ್ತಕ್ಕಂಥ ಕಣ್ಣುಗಳಿದೆಯಲ್ಲ, ಆ ಕಣ್ಣು ಒಳಗಡೆ ಇರ್ತಕ್ಕಂಥ ಗೆರೆಗಳಿದೆಯಲ್ಲ, ಆ ಗೆರೆಗಳನ್ನ ಯಾರೂ ಕೂಡ ಬದಲಾಯಿಸಕ್ಕಾಗೋದಿಲ್ಲ. ಅದು ಅವರ ಐಡೆಂಟಿಟಿ, ಅವರ ಗುರುತು. ಪರಮಾತ್ಮ ಮಾಡಿರ್ತಕ್ಕಂಥ ಒಬ್ಬೊಬ್ರಿಗೂ ಕೂಡ ಒಂದೊಂದು ಶರೀರಕ್ಕೂ ಮಾಡಿರ್ತಕ್ಕಂಥ ಪ್ರತ್ಯೇಕವಾದಂತಹ ಗುರುತು ಮತ್ತೆ ಪ್ರತ್ಯೇಕವಾದಂತಹ ಹೆಬ್ಬೆಟ್ಟು ಗುರುತು. ಒಬ್ಬೊಬ್ಬ ಮನುಷ್ಯನನ್ನು ಕೂಡ ಪ್ರತ್ಯೇಕವಾದ ಹೆಬ್ಬೆಟ್ಟಿನ ಗುರುತಿನಿಂದ ಸೃಷ್ಟಿ ಮಾಡಿದ್ದಾನೆ. ನಾವು ಇಲ್ಲಿ ತಪ್ಪಿಸ್ಕೊಂಡ್ಬಿಡ್ಬೋದು, ಇಲ್ಲೂ ತಪ್ಪಿಸ್ಕೊಳ್ತಾ ಇದ್ದಾರೆ, ಇದು ನನ್ನ ಹೆಬ್ಬೆಟ್ಟು ನಂದೇ ಅಲ್ವೇ ಅಲ್ಲ ಅಂತಾರೆ, ಈ ಸೈನ್ ನಂದಲ್ಲ ಅಂತಾರೆ, ನಾನು ಈ ಕೆಲಸ ಮಾಡೇ ಇಲ್ಲ ಅಂತಾರೆ. ಆದ್ರೆ ಹೀಗೆ ಹೇಳ್ತಾರೆ ಅಂತಲೇ ಪರಮಾತ್ಮ ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಟ್ರೇಡ್ ಮಾರ್ಕನ್ನ, ಗುರುತನ್ನ, ಹೆಬ್ಬೆಟ್ಟಿನ ಬೆರಳಿನ ಗೆರೆಗಳನ್ನ, ಹಸ್ತದ ಬೆರಳುಗಳನ್ನ ಪ್ರತ್ಯೇಕವಾಗಿ ಕೊಟ್ಟಿದ್ದಾನೆ. ನಾವು ಒಂದ್ ವೇಳೆ ಈ ಭೂಲೋಕದಲ್ಲಿ ನಾವು ಇದು ನಾನಲ್ಲ, ಇದು ನಂದಲ್ಲ, ತಪ್ಪು, ನಾನು ಮಾಡೇ ಇಲ್ಲ ಅಂತ ಹೇಳಿದ್ರು ಕೂಡ ಆ ಪರಲೋಕದಲ್ಲಿ ತೆಗಿತಾನೆ, ರೆಕಾರ್ಡನ್ನ ತೆಗಿತಾನೆ. ತೆಗೆದು ನೋಡಪ್ಪ, ಇದು ನಿಂದೇನೆ, ಇದು ನೀನೇ ಮಾಡಿರೋದು, ಇದು ನಿಂದೇ ಅಂತ ಹೇಳ್ತಾನೆ. ಹೀಗೆ ಪ್ರತ್ಯೇಕವಾದಂಥ ಗುರುತುಗಳನ್ನು ಇಟ್ಟಿದ್ದಾನೆ. ಇನ್ನು ನಾವು ಇದು ಇದಕ್ಕೆ ವಂಶಗಳನ್ನು ಇಡ್ತಾನೆ. ವಂಶ ಒಂದು ಜನರೇಷನ್ ಇಂದ ಇನ್ನೊಂದು ಜನರೇಷನ್ಗೆ ನಮ್ಮ ವಂಶಾವಳಿಗಳು ಬದಲಾವಣೆ ಆಗ್ತಾ ಹೋಗ್ತವೆ. ಈಗ ಕೃತಾಯುಗದಲ್ಲಿ ಇದ್ದಂತಹ ಮನುಷ್ಯನ ಶರೀರ ಮತ್ತೆ ಬೆಳವಣಿಗೆ, ಅವನ ಜೀನ್ಸು ಚೇಂಜ್ ಆಗ್ತಾ ಹೋಗುತ್ತೆ. ಅವು ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ, ಕಲಿಯುಗ ಬರೋವರೆಗೂ ಕೂಡ ಅದು ಶರೀರದ ಒಂದು ಮಾಡಲ್ಸು ಚೇಂಜ್ ಆಗ್ತಾ ಹೋಗುತ್ತೆ. ಈಗ ನಾವು ನಾವು ಈ ನಮ್ಮ ಬಾಡಿಗೆ ಒಂದು ಈ ನಾಲ್ಕು ಯುಗಗಳ ಪ್ರಕಾರವಾಗಿ ಪರಮಾತ್ಮನು ಒಂದು ಮಾಡಲ್ಸ್ ಇಟ್ಟಿದ್ರೆ, ಈಗ ನಾವು ಗಾಡಿಗಳಿಗೂ ಕೂಡ ಇಟ್ಕೊಳ್ತೀವಿ. ಇವತ್ತು ಬೇಕಾದಷ್ಟು ಬಸ್ಗಳು ಬರ್ತದೆ, ಕಾರ್ಗಳು ಬರ್ತದೆ, ಮೋಟಾರ್ ಬೈಕ್ಗಳು ಬರ್ತವೆ. ಅವೆಲ್ಲವೂ ಕೂಡ ನಾವು ಕೂಡ ಮಾಡಲ್ ಮಾಡ್ಕೋತಾ ಇದೀವಿ. ಇದು ಈ ಮಾಡಲ್ ಗಾಡಿ, ಇದು ಈ ಮಾಡಲ್ ಗಾಡಿ, ಇದು ಈ ಮಾಡಲ್ ಗಾಡಿ. ಅದೇ ತರ ನಮ್ಮ ಶರೀರಕ್ಕೆ ಇದು ಈ ಮಾಡಲ್ ಶರೀರ, ಯಾವ ಯುಗದ್ದು, ಇಂಥ ಯುಗದ್ದು, ಈ ಮಾಡಲ್ ಶರೀರ, ಈ ಮಾಡಲ್ ಶರೀರ ಅಂತ ಹೇಳಿ ಈ ಶರೀರಕ್ಕೂ ಕೂಡ ಈ ಒಂದು ಕಾಲಘಟ್ಟಗಳನ್ನ ಋತುಮಾನಗಳ ಪ್ರಕಾರವಾಗಿ ಆ ಮಾಡೆಲ್ ಆಗಿ ವಿಂಗಡಿಸ್ತಾ ಹೋಗ್ತಾರೆ. ನೋಡ್ರಿ, ಈಗ ನಾವು ಕಾರ್ ಇರ್ತದೆ, ಒಂದು ಡೀಸೆಲ್ ಕಾರು, ಒಂದು ಪೆಟ್ರೋಲ್ ಕಾರು. ಪೆಟ್ರೋಲ್ ಕಾರ್ಗೆ ಪೆಟ್ರೋಲೇ ಹಾಕ್ಬೇಕು, ಡೀಸೆಲ್ ಹಾಕಿ ನಡೆಯಲ್ಲ. ಡೀಸೆಲ್ ಕಾರ್ಗೆ ಡೀಸೆಲ್ ಹಾಕ್ಬೇಕು, ಪೆಟ್ರೋಲ್ ಹಾಕಿದ್ರೆ ನಡೆಯಲ್ಲ. ಅವೆಲ್ಲ ಮಾಡಲ್ಸ್. ಹಾಗೆ ನಮ್ಮ ಶರೀರಗಳನ್ನು ಸಹ ಪರಮಾತ್ಮ ವಿಭಿನ್ನವಾಗಿ ರಚನೆ ಮಾಡಿದ್ದಾನೆ. ನಮಗಾಗುವಂತಹ ಆಹಾರ ಪದಾರ್ಥಗಳು ಇನ್ನೊಬ್ರಿಗಾಗುವುದಿಲ್ಲ. ಅವನಿಗೆ ಆ ನಡೀತಕ್ಕಂಥ ತರಕಾರಿಗಳು ನನಗೆ ನಡೆಯುವುದಿಲ್ಲ.
ಹವಾಮಾನ ನನಗಾಗುವಂಥ ಹವಾಮಾನ ಇನ್ನೊಬ್ಬರಿಗಾಗೋದಿಲ್ಲ, ಅವನಿಗಾಗುವಂಥ ಹವಾಮಾನ ನನಗಾಗೋದಿಲ್ಲ. ಹೀಗೆ ವಿಪರೀತವಾಗಿ ವಿಭಿನ್ನತೆಯಿಂದ ಕೂಡಿರ್ತಕ್ಕಂಥ ಶರೀರವನ್ನ ಒಂದು ಮಾಡಲ್ ಆಗಿ ಪರಮಾತ್ಮ ಸೃಷ್ಟಿ ಮಾಡಿದ್ದಾನೆ. ನಂತರ ಎಂತಹ ಅಂದ ಚಂದ ಶರೀರಗಳನ್ನ ತಯಾರು ಮಾಡಿದ್ದಾನೆ ಅಂತಂತಂದ್ರೆ ವಿಭಿನ್ನ ವಿಭಿನ್ನ ರೀತಿಯ ಅಂದ ಚಂದಗಳಿಂದ ಕೂಡಿರ್ತಕ್ಕಂಥ ಇಂಥ ಶರೀರವನ್ನ ಪರಮಾತ್ಮ ಸೃಷ್ಟಿ ಮಾಡಿದ್ದಾನೆ. ಇದು ಸ್ವಯಂ. ಆದರೆ ಇಷ್ಟೆಲ್ಲ ಈ ಶರೀರ ನಾವು ಹೊಗಳಿ ಎಷ್ಟು ಹೊಗಳಿದ್ರೂ ಸಹ, ಎಷ್ಟು ಹೇಳಿದ್ರು ಕೂಡ ಈ ತರ ಮಾಡಲಿದ್ದಾವೆ, ಈ ತರ ಮಾಡಲಿದೆ ಯಾಕೆ ಅಂತ ನಾವೆಲ್ಲಾ ಸೈನ್ಸ್ ಅನ್ನ ಉಪಯೋಗಿಸಿ ನಾವು ಜೀವಶಾಸ್ತ್ರ ಅಡಿನಲ್ಲಿ ಈ ಶರೀರವನ್ನ ಅಧ್ಯಯನ ಮಾಡಿ ನಾವು ಎಕ್ಸ್ಪ್ಲೈನ್ ಮಾಡಿದ್ರೂ ಸಹ ಇದು ಸ್ವಯಂ ಚಾಲಿತ ಅಲ್ಲ. ಈ ಶರೀರ ಸ್ವಯಂ ಚಾಲಿತ ಅಲ್ಲ. ಅದೇಂಗ್ರಿ ಹಾಗಲ್ಲ? ಈಗ ಮಾತಾಡ್ತಾ ಇಲ್ವಾ, ಕೈಯೆಲ್ಲ ಆಕ್ಷನ್ ಮಾಡ್ತಾ ಇಲ್ವಾ, ನೀವೇನೇನೋ ಹೇಳ್ತಾ ಇದ್ದೀರಲ್ಲ ಕತೆಗಳನ್ನೆಲ್ಲ, ಅದೆಲ್ಲ ಸ್ವಯಂ ಚಾಲಿತ ಅಲ್ವಾ? ಹಾಗೆ ಅಂತಂದ್ರೆ ಈ ಶರೀರ, ಈ ನಾಲಿಗೆ, ಈ ಬಾಯಿ, ಈ ತುಟಿ, ಈ ಕಣ್ಣು ಇವೆಲ್ಲವೂ ಕೂಡ ಆಕ್ಷನ್ ಮಾಡ್ತಾ ಇದ್ರೂ ಕೂಡ ಇದು ಸ್ವಯಂ ಆಕ್ಷನ್ ಅಲ್ಲ. ಯಾರೋ ಒಬ್ರು ಒಳಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಯಾರೋ ಒಬ್ರು ನನ್ನ ಒಳಗಡೆ ಕೂತ್ಕೊಂಡು ಆಕ್ಷನ್ ಮಾಡ್ತಾ ಇದ್ದಾರೆ, ಯಾರೋ ಒಬ್ರು ರೆಕಾರ್ಡ್ ಮಾಡ್ಕೊಂಡಿರ್ತಕ್ಕಂಥ ಮೆಮೊರಿ ಪವರ್ ಅಲ್ಲಿ ಇರ್ತಕ್ಕಂಥ ಮೆಮೊರಿ ಚಿಪ್ ಅಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಈ ಕೈ ಮುಖಾಂತರ ಆಕ್ಷನ್ ಮಾಡ್ತಾ, ಈ ಬಾಯಿ ಮುಖಾಂತರ, ಈ ನಾಲಿಗೆ ಮುಖಾಂತರ ಹೇಳ್ತಾ ಇದ್ದಾರೆ. ಅವ್ರು ಯಾರು? ಅವ್ರು ಯಾರು? ಈ ಶರೀರ ಅಂತೂ ಸ್ವಯಂ ಚಾಲಿತ ಅಲ್ಲ. ಯಾರೋ ಒಬ್ರು ಒಳಗಡೆಯಿಂದ ಕೂತ್ಕೊಂಡು ಚಾಲನೆ ಮಾಡ್ತಾ ಇದ್ದಾರೆ, ಡ್ರೈವ್ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಈ ಶರೀರವನ್ನು ಉಪಯೋಗಿಸಿಕೊಂಡು. ಅವ್ರು ಯಾರು? ಆ ಚಾಲಕ ಯಾರು ಅಂತಂದ್ರೆ ಆ ಒಳಗಡೆ ಇರ್ತಕ್ಕಂಥ ಆ ಚಾಲಕ ಹೇಳ್ತಾ ಇರ್ತಕ್ಕಂಥನು, ಮಾತಾಡ್ತಾ ಇರ್ತಕ್ಕಂಥನು ಜೀವಾತ್ಮ. ಶರೀರ ಅಲ್ಲ ಮಾತಾಡ್ತಾ ಇರೋದು. ಈ ಶರೀರವನ್ನ ಉಪಯೋಗಿಸಿಕೊಂಡು, ಈ ಶರೀರವನ್ನ ಒಂದು ಸಾಧನವನ್ನಾಗಿ ಮಾಡಿಕೊಂಡು ಮಾತಾಡ್ತಾ ಇರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಈ ಶರೀರದಲ್ಲಿ ಜೀವಾತ್ಮ. ಈ ಜೀವಾತ್ಮ ಇಷ್ಟೆಲ್ಲ ಕೆಲಸವನ್ನ ಮಾಡ್ತಾ ಇದ್ದಾನೆ. ಈ ಜೀವಾತ್ಮನೇ ಇದನ್ನೆಲ್ಲವನ್ನು ಕಂಡುಹಿಡಿದಿದ್ದು, ಈ ಜೀವಾತ್ಮನೇ ಇದನ್ನು ಸಹ ಎಲ್ಲವನ್ನು ಕಂಡುಹಿಡಿದಿದ್ದು, ಈ ಜೀವಾತ್ಮನೇ ಎಲ್ಲದಕ್ಕೂ ಕೂಡ ಕಾರಣನಾಗಿದ್ದಾನೆ. ಆ ಜೀವಾತ್ಮನ ಐಡೆಂಟಿಟಿ, ಯಾಕೆ ಜೀವಾತ್ಮ ಅವನು ಕಣ್ಣಿಗೆ ಕಾಣಿಸಿದಂತಹ ಒಂದು ಸೂಕ್ಷ್ಮ ಶಕ್ತಿ, ಅಗೋಚರ ಶಕ್ತಿ. ಅವನು ಈ ಶರೀರವನ್ನ ಉಪಯೋಗಿಸಿಕೊಂಡು ತನ್ನ ಇಷ್ಟಾರ್ಥಗಳನ್ನ, ತನ್ನ ಜೀವನವನ್ನ ಮಾಡ್ಕೊಳ್ತಾ ಇದ್ದಾನೆ. ಅವನು ಯಾರಪ್ಪ ಅಂತಂದ್ರೆ ಅವನು ಜೀವಾತ್ಮ.
ಆ ಜೀವಾತ್ಮ ಎಲ್ಲಿಂದ ಬಂದ ಅಂತಂದ್ರೆ ಅವನು ಈ ನಿರಾಕಾರ ಪರಮಾತ್ಮ ಶಿವನಿಂದ ಬಂದ. ಈ ಶಿವನಿಂದ ಬಂದಂತವನೇ ಈ ಜೀವಾತ್ಮ. ಈ ಜೀವಾತ್ಮಗಳ ತಂದೆ ಶಿವ ಪರಮಾತ್ಮ. ಹಾಗಾದ್ರೆ ಇವರಿಬ್ಬರ ಸಂಬಂಧ ಏನು? ನಿರಾಕಾರ ಶಿವ ಮತ್ತೆ ಜೀವಾತ್ಮ, ಈ ಜೀವಾತ್ಮ ಮತ್ತೆ ನಿರಾಕಾರ ಪರಮಾತ್ಮ, ಇವರ ಇಬ್ಬರ ಸಂಬಂಧವನ್ನ ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಅಲ್ಲಿಯವರೆಗೂ ನಿರಂತರವಾಗಿ ಬಸವ ಟಿವಿಯನ್ನ ನೋಡ್ತಾ ಇರಿ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.